ದುಬೈನಲ್ಲಿ ಒಂದಿನ ಹಾಗೆ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ದುಬೈನಲ್ಲೂ ಗಣೇಶ ಹಬ್ಬ ಭರ್ಜರಿಯಾಗೇ ನಡೆಯುತ್ತೆ. ನಾವು ಗೌರಿ ಗಣೇಶ ಹಬ್ಬಕ್ಕೆ ಹಣ್ಣು ಹೂವು ತರೋಣ ಅಂತ ಹೋದಾಗ ನಾವು ಹೋಗೋದೇ ಪೆರುಮಲ್ ಸ್ಟೋರ್ ಅನ್ನೋ ಶಾಪ್ಗೆ. ಅವತ್ತು ಸಂಜೆ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಯಾಕಂದ್ರೆ ಇಲ್ಲಿ ಇಂಡಿಯನ್ ಪ್ರಾಡಕ್ಟ್ಸ್ ಪ್ರತಿಯೊಂದು ಸಿಗುತ್ತೆ. ಅದು ಅಲ್ಲದೆ ಹಬ್ಬ ಬೇರೆ ಅಲ್ವಾ, ಎಲ್ಲ ಇಂಡಿಯನ್ಸು ಹತ್ರದಲ್ಲಿರೋ ಪೆರುಮಲ್ ಸ್ಟೋರಿಗೆ ಬಂದೇ ಬರ್ತಾರೆ. ನಾವುಗಳು ಬಾಗ್ನದ ಐಟಮ್ ಹುಡುಕಿ ಬಾಗ್ನದ ಐಟಮ್ ತಗೊಂಡ್ವಿ. ಅಲ್ಲಿ ನೋಡಿದ್ರೆ ಗಣೇಶನ್ನ ಸಾಲಾಗಿ ಜೋಡಿಸಿದ್ರು. ಪುಟಾಣಿ ಗಣೇಶನಿಂದ ಹಿಡಿದು ದೊಡ್ಡ ಗಣೇಶನವರೆಗೂ ವೆರೈಟಿ ಗಣೇಶಗಳನ್ನಂತೂ ಚೆನ್ನಾಗಿ ಜೋಡಿಸಿದ್ರು. ನೋಡೋಕ್ಕೆ ಒಂಥರ ಖುಷಿ ಅಲ್ವಾ. ಹಂಗೆ ನೋಡ್ತಾ ನೋಡ್ತಾ ಅಷ್ಟರಲ್ಲಿ ನಮ್ಮ ಯಜಮಾನ್ರಿಗೆ ಬೆಲ್ವ ತಣ್ ಸಿಕ್ತು. ಬಿಟ್ಟೆ ಬಿಡ್ತಾರಾ, ತಗೊಳ್ಳೇಬೇಕು ಅಂತ ಹೋಗಿ ಅದನ್ನು ತಗೊಂಡು ಅದ್ರ ಜೊತೆಗೆ ನನಗೆ ಬಾಗ್ನದ ಐಟಮ್ ಬೇಕು, ಬಳೆ ಬೇಕು ಅಂತೆಲ್ಲ ಹೇಳಿದ್ದೆ. ಅದನ್ನೆಲ್ಲ ನೋಡಿ ಅದನ್ನೆಲ್ಲ ತಗೊಂಡು ನಾವು ನಿಂತಿದ್ದು ಕ್ಯೂ ಅಲ್ಲಿ. ಯಾಕಂದರೆ ಜನ ಅಷ್ಟು ಜನ ಇದ್ದಿದ್ರಿಂದ ಕ್ಯೂ ಅಲ್ಲಿ ನಿಲ್ಲೇಬೇಕಿತ್ತು. ನಮ್ಮ ಅಣ್ಣ ತಲೆ ತಲೆ ಚೆಚ್ಕೊತಾ ಇದ್ದ, ಇಷ್ಟೋ ತನಕ ನಿಲ್ಬೇಕಾ ಅಂತ. ನಾವು ದೇಶ ಬಿಟ್ಟು ದೇಶ ಬಂದರೂ ಹಬ್ಬ ಆಚರಣೆಗಳಂತೂ ಬಿಡೋಕ್ಕೆ ಆಗದೇ ಇಲ್ಲ. ಹಾಗಾಗಿ ನಾವು ನಮ್ಮನೇಲಿ ಕೂಡ ಗೌರಿ ಗಣೇಶ ಹಬ್ಬ ಆಚರಿಸೋಕ್ಕೆ ಕ್ಯೂ ಅಲ್ಲಿ ನಿಂತು ಐಟಮ್ ತೊಗೊಂಡು ಬಂದಿದ್ದು ಇವತ್ತಿನ ಕತೆ. ಅಷ್ಟೇ ವಿಷಯ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಫಾಲೋ ಮಾಡೋದನ್ನ ಮರಿಬೇಡಿ. ಬಾಯ್.